ನಾನು ಈಗ ನನ್ನ ವೈಯಕ್ತಿಕವಾಗಿ ನನ್ನ ಬದುಕಿನ ಒಂದು ಇದನ್ನು ಬಿಚ್ಚಿಡ್ಲಿಕ್ಕೆ ಇಷ್ಟಪಡ್ತೀನಿ. SSLCಯ ನಂತರ ನನಗೂ ಸಹ ಓದಲಿಕ್ಕೆ ಆರ್ಥಿಕವಾಗಿ ಮುಗ್ಗಟ್ಟು ಬರುತ್ತೆ. ಆಗ ಅಚಾನಕ್ಕಾಗಿ ಮಾವ ಬಸ್ ಸ್ಟ್ಯಾಂಡಲ್ಲಿ ಸಿಗ್ತಾರೆ, ಏನು ಹೇಗೆ ಅಂತಂದಾಗ, ಬೆಂಗಳೂರಿಗೆ ಕಳ್ಸೋಣ ಅಂತ ಮಾಡಿದ್ದೀನಿ ನಮ್ಮ ಹುಡುಗನ್ನ ಅಂತೇಳಿ ನಮ್ಮ ಮಾವ ಅಂದಾಗ, ಬೇಡ, ಒಂದು 2 ವರ್ಷ PUCಯನ್ನು ಮಾಡಿಸ್ಲಿ ಅಂತ ಹೇಳಿ ಪೂರ್ತಿ 2 ವರ್ಷದ PUCಗೆ ಬೇಕಾಗಿರ್ತಕ್ಕಂಥ ಶುಲ್ಕದವನ್ನು ಭರಿಸಿ 2 ವರ್ಷ ನಮ್ಮ ಹುಡುಗ ಅಂತ ಹೇಳ್ಬಿಟ್ಟು ಶ್ರೀ ಸಿದ್ಧಲಿಂಗೇಶ್ವರ ಪದವಿ ಪೂರ್ವ ಕಾಲೇಜು, ಶ್ರೀ ಶಿವಲಿಂಗೇಶ್ವರ ಪದವಿ ಪೂರ್ವ ಕಾಲೇಜು ಆರನಹಳ್ಳಿಯಲ್ಲಿ ನನ್ನ ಅಂತ ಅನೇಕ ವಿದ್ಯಾರ್ಥಿಗಳಿಗೆ
ನಮ್ಮೂರಲ್ಲೇ ಸುಮಾರು ಜನ ಹುಡುಗರು.
ಕರ್ಕೊಂಡು ಹೋಗಿ ಸೇರಿಸೋದು, ನಮ್ಮ ಸಂಸ್ಥೆಯಲ್ಲಿ ಸೇರಿಸಿ ಅಂತ.
ಹುಡುಗರು. ಆಮೇಲೆ ನರಸೀಪುರದ ರೇವಣ್ಣ ಎಲ್ಲ ಇದ್ರಲ್ಲ, ಅವರೆಲ್ಲ ನಮ್ಮ ಕರ್ಕೊಂಡು ಸೇರಿಸಿ ಅವರೆಲ್ಲ ಇದು ಮಾಡಿದ್ರು.
ಇವತ್ತು ರೇವಣ್ಣ ಅವರು ವೆಟರ್ನರಿ ಇನ್ಸ್ಪೆಕ್ಟರ್ ಆಗಿದ್ದಾರೆ, ನಾನು ಗ್ರಂಥಪಾಲಕನಾಗಿದ್ದೀನಿ.
ಹೌದು ಹೌದು.
ಇನ್ನೊಬ್ಬ ಸತೀಶ್ ಅಂತ ಹೇಳ್ಬಿಟ್ಟು ಅವನು ಒಂದು ನಾರಿನ ಫ್ಯಾಕ್ಟರಿಯಲ್ಲಿ ಸೂಪರ್ವೈಸರ್ ಆಗಿ ಕೆಲಸ ಮಾಡ್ತಾ ಇದ್ದಾನೆ. ಅನೇಕರು ಮಾವರವರ ಒಂದು ಆಶ್ರಯದಲ್ಲಿ ನಾವು ಬೆಳೆದಿದ್ದೀವಿ ಅಂತ ಅನ್ನೋದಕ್ಕೆ ನಾವಾದರೂ ಒಂದು ಹೆಮ್ಮೆ ಅಂತ ಅನ್ಸುತ್ತೆ. ಯಾವತ್ತೂ ಸಹ ಈ ಹುಲ್ಲನ್ನು ತಿಂದು ಹಾಲನ್ನು ಕೊಡ್ತಕ್ಕಂಥ ಹಸು ತನ್ನ ಹಾಲನ್ನು ಯಾವತ್ತೂ ಕುಡಿಯೋಲ್ಲ. ಗೊಬ್ಬರ ಹಾಕಿ ಬೆಳೆಸಿರ್ತಕ್ಕಂಥ ಮಾವಿನ ಮರ ತನ್ನ ಹಣ್ಣನ್ನು ತಾನೆಂದೂ ತಿಳಿಯಲ್ಲ. ಅದೇ ಥರ ನಮ್ಮ ಮಾವನು ಅಷ್ಟೇ, ಬೇರೆಯವರಿಂದ ಯಾವುದೇ ಥರವಾದಂಥ ಫಲಾಪೇಕ್ಷೆ ಇಲ್ಲದೆ ಕೆಲಸವನ್ನು ಸಹಾಯ ಮಾಡಿ, ಭಗವಂತ ಮುಂದೆ ನನಗೊಬ್ಬ ಇದ್ದಾನೆ, ನಾನು ಮಾಡ್ತೀನಿ ಅಂತಕ್ಕಂಥ ಉದಾತ್ತವಾದಂಥ ಕಲ್ಪನೆ ಉಳ್ಳಂಥ ವ್ಯಕ್ತಿ ಮುಳ್ಳಪ್ಪನವರು. ಹೃದಯ ತುಂಬ ಸಮುದ್ರದ ಆಗಿದ್ರೂ ಸಹ ಅದರಲ್ಲಿ ಎಷ್ಟೋ ಜನ ಮಿಂದೆದ್ದಿದ್ದಾರೆ. ನಿಜವಾಗ್ಲೂ ಅವರ ಕಷ್ಟ ಕೋಟಲೆಗಳು ಇದ್ರೂ ಸಹ ಅದನ್ನು ಯಾರ ಮುಂದೆ ತೋರಿಸ್ಕೊಳ್ಳದೆ ಬೆಳವಾಡಿಯಲ್ಲಿ ಧಾರ್ಮಿಕ ಕ್ಷೇತ್ರದಲ್ಲೂ ಮಾವರ ಕಾಲದಲ್ಲಿ ಒಂದ್ಸಲ ಮಾಲೆ ಹಾಕಿದ್ರಂತೆ ಅವರು. ಆ ನೆನಪಿನ ಬತ್ತಿಯನ್ನು ಬಿಚ್ಚುತ್ತಾರೆ ಬೆಳವಾಡಿಯಲ್ಲಿ. ಮಾವ, ಎಷ್ಟು ಜನ ಹಾಕಿದ್ರಿ ಮಾವ ನೀವು?
ಹೌದು. ಒಂದು 10-11 ಜನ ಹಾಕಿದ್ದು. ಆದ್ರೆ ಅವಾಗ ನಮಗೆಲ್ಲ ಭಾರಿ ಕಷ್ಟ ಇತ್ತು ಅವಾಗ. ಹಿಂಗೆ ನಾವು ಹೊರಡೋ ಟೈಮಲ್ಲಿ ಯಾರೋ ಪುಣ್ಯಾತ್ಮರು ನಮಗೆ ಇದು ಮಾಡಿದ್ರು. ರೆಡ್ಡಿ ಮಂಜು ಇದ್ನಲ್ಲ, ಅವ್ನು ನಾ ಇದೀನಿ ಬಾವ, ನೀನು ಹೆದರ್ಬೇಡ ನೀನು, ನಾನಿದ್ದೀನಿ, ನೀನು ಯಾಕೆ ಇದೀಯ ನೀನು ಅಂತ ಹೇಳ್ಬಿಟ್ಟು ಧೈರ್ಯ ತುಂಬಿ ಹಾಕ್ಸ್ಬಿಟ್ಟು. ನನಗೆ ಹಾಕೋಕೆ ಇಷ್ಟ ಇಲ್ಲ.
ಅದೇ.
ಆದ್ರೂ ಅವ್ರು ಹಾಕ್ಸ್ಬಿಟ್ರು ಮಲೆನ. ಹಾಕ್ಸಿ ಎಲ್ಲ ಇದು ಮಾಡಿ ಪಾಪ ಕರ್ಕೊಂಡೋಗಿ ಎಲ್ಲ ಹೋಗಿ ಎಲ್ಲ ನೋಡ್ಕೊಂಡು ಬಂದ್ವಿ ಎಲ್ಲ ಅವೆಲ್ಲ.
ಮಾವ, ಈಗ ನಿಮ್ಮ